ಹೇಗದಾರ?
ಈಗ ಯಾರು ಆರಾಮಾಗಿದ್ದಾರೆ, ಇನ್ನು ಸ್ವಲ್ಪ ರೆಸ್ಟ್ ಬೇಕು. ನಡಿಬೇಕು ಅಂದ್ರೆ ಇನ್ನೂ ಎಷ್ಟು ದಿನ ಬೇಕು, ಎರಡು ಮೂರು ದಿವಸ ಅಂತ. ನಿನ್ನೆ ನಾನು ನಿನ್ನೆ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ಉಳ್ಕೊಂಡು ಅವ್ರನ್ನ ನೋಡ್ಕೊಳ್ಳೋಣ ಅಂತ ಬಂದೆ. ಯಾಕಂದರೆ ಮೇಡಮ್ ನಮಗೆ ತುಂಬ ಆತ್ಮೀಯರು. ಯಾಕಂದರೆ ಬೆಳಗಾಮಲ್ಲಿ ಸುಮಾರು ಕಾರ್ಯಕ್ರಮಗಳಾಗ್ಬೋದು, ನಮ್ಮ ಮೃಣಾಲ್ ಅವರು ಇದ್ದಾರಲ್ಲ, ಅವ್ರ ಮಗ ಅಷ್ಟೇ ಒಳ್ಳೆಯವರು, ಅಷ್ಟೇ ಚೆನ್ನಾಗಿ ಅವ್ರನ್ನ ದೊಡ್ಡವರು ಚಿಕ್ಕವರು ಅನ್ನೋದು ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಅವರು ಆತ್ಮೀಯರಾಗ್ಬಿಡ್ತಾರೆ ನಮಗೆ. ಅದಕ್ಕೋಸ್ಕರ ಇಷ್ಟು ನಾವು ಹುಡ್ಕೊಂಡ್ಬಂದು ಮೇಡಮ್ನ ನೋಡಿ ಸಂತೋಷ ಆಯಿತು. ಬೇಗ ಎದ್ದು ಎದ್ದು ಬರ್ತಾರೆ. ಬರೋ ತಿಂಗಳು ಒಂದು ಸ್ಪೆಷಲ್ ಇದೆ, ಅದು ನೀವು ಹೇಳಂಗಿಲ್ಲ.
ಇಲ್ಲ, ಹೇಳಿ ಸರ್, ಏನು ಸ್ಪೆಷಲ್ ಅಂತ?
ಬರೋ ತಿಂಗಳು ಮೇಡಮ್ ಬರ್ತ್ಡೇ ಇದೆ. ಸೊ ಅವ್ರು ಇಲ್ಲೆಲ್ಲ ಪಾಪ ಇಷ್ಟು ದಿವಸ ಇಲ್ಲಿ ಮಲ್ಲಿಗೆ ಅವ್ರಿಗೆ ಒಂದು ಸರ್ಪ್ರೈಸ್ ಆಗಿ ಒಂದು ಒಂದು ಬೇರೆ ಥರ ಗ್ರ್ಯಾಂಡ್ ಒಂದು ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮೇಡಮ್ ಇಲ್ಲಿಂದ ಬಂದರೆ ಅಷ್ಟೇ ಸಾಕು.
ಸರ್, ನಿನ್ನೆ ಕಾಂಗ್ರೆಸ್ ಸಮಾವೇಶ ಆಯ್ತು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಿನ್ನೆ
ಅದ್ರ ಬಗ್ಗೆ ನಾನೇನು ಮಾತಾಡಲಿ? ಅದು ಗಾಂಧೀಜಿಯವರ ನೂರು ವರ್ಷದ ಒಂದು ಏನಿದೆ ಎ ಸಿ ಸಿ ಎಲ್ಲ ದೊಡ್ಡ ದೊಡ್ಡ ನಾಯಕರು ಬಂದಿದ್ರು. ಮತ್ತು ಖರ್ಗೆ ಸಾಹೇಬರು ನೂರು ವರ್ಷದ ಈ ಖರ್ಗೆ ಸಾಹೇಬರು ಕೂಡ ಗಾಂಧೀಜಿ ಏನು ಪೊಸಿಷನ್ ಇದ್ರು ಅವರು ಅದೇ ಇರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡಿದ್ರು. ಲಕ್ಷಾಂತರ ಜನ ಸಿಕ್ಕಿದ್ರು, ಎಲ್ರಿಗೂ ಸಂತೋಷ ಆಯಿತು. ಗಾಂಧಿ ಭಾರತ್ ಮತ್ತೆ ಬರಲೇಬೇಕು, ಯಾಕಂದ್ರೆ ಸ್ವಾತಂತ್ರ್ಯ ತಂದ್ಕೊಟ್ಟೋದೇ ನಾವು ಮರೆಯೋದಕ್ಕಾಗಲ್ಲ. ಗಾಂಧಿ ಭಾರತ್ ಬರಬೇಕು. ನಮ್ಮ ಅಂಬೇಡ್ಕರ್ ಅವರ ಏನು ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಅದನ್ನೆಲ್ಲ ಉಳಿಸುವಂತ ಕೆಲಸ ಮಾಡಬೇಕು ಅಂತ ನಿನ್ನೆ
ಸರ್, ಇನ್ನೊಂದು ಶಿವಣ್ಣವರ ಆರೋಗ್ಯ ಶಿವಣ್ಣವರ ಅದೇ ಯಶ ಯಶಸ್ವಿ ಆಗಿದೆ ಸರ್ ಚಿಕಿತ್ಸೆ.
ಶಿವಣ್ಣವ್ರ ಆರೋಗ್ಯ ಹೇಗಿದೆ ಸರ್? ಶಿವಣ್ಣವ್ರ ಆರೋಗ್ಯ ವಿಚಾರಿಸಿದ್ರೆ?
ಅಣ್ಣವ್ರು ಆರಾಮಾಗಿದ್ದಾರೆ, ಬಂದ್ರೆ ಬರ್ತಾರೆ.